ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ಸಾಮಾನ್ಯ ಜ್ಞಾನ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೋ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಪ್ರಿಸನ್ ಡೈರಿ ಕೃತಿಯ ಕರ್ತೃ ನಮ್ಮ JP ಅಂದರೆ ಜಯಪ್ರಕಾಶ್ ನಾರಾಯಣ್ ಅವರ ಪ್ರಮುಖ ಕೃತಿ ಪ್ರಿಸನ್ ಡೈರಿ. ಇನ್ನು ದೇಶದ ಪ್ರಥಮ ಹೊಗೆಮುಕ್ತ ಗ್ರಾಮ ಯಾವುದು ಅಂತ ಹೇಳಿದ್ರೆ ಕಾದಲವೇಣಿ ಗ್ರಾಮ. ಇದು ಗೌರಿಬಿದನೂರು ತಾಲೂಕಿನಲ್ಲಿ ಬರ್ತದೆ. ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಕಾದಲವೇಣಿ ಗ್ರಾಮ ಏನಿದೆ, ಇದು ದೇಶದ ಪ್ರಥಮ ಹೊಗೆಮುಕ್ತ ಗ್ರಾಮ ಆಗಿದೆ. ಇನ್ನು ಪಾಕಿಸ್ತಾನದ ವಿರುದ್ಧ ಅನಿಲ್ ಕುಂಬ್ಳೆ 10 ವಿಕೆಟ್ ಪಡೆದಂಥ ಕ್ರೀಡಾಂಗಣ ಯಾವುದು ಅಂದರೆ ಅರುಣ್ ಜೇಟ್ಲಿ ಕ್ರೀಡಾಂಗಣ. ಇದು ದೆಹಲಿಯಲ್ಲಿ ಬರುತ್ತೆ. ಇದನ್ನು ಆವಾಗ ಫಿರೋಜ್ ಶಾ ಕೋಟ್ಲಾ ಮೈದಾನ ಅಂತೇಳಿ ಕರಿತಾ ಇದ್ರು. ಇನ್ನು ಸಿರಿಯಾ ದೇಶದ ರಾಜಧಾನಿ ಯಾವುದು ಅಂತ ನಾವು ನೋಡೋದಾದರೆ ಡಮಾಸ್ಕಸ್. ಡಮಾಸ್ಕಸ್ ಏನಿದೆ ಅದು ಸಿರಿಯಾ ದೇಶದ ರಾಜಧಾನಿ ಡಮಾಸ್ಕಸ್. ಭಾರತವನ್ನು ಪೋಲಿಯೋ ಮುಕ್ತ ದೇಶವೆಂದು ಘೋಷಿಸಿದ್ದು ಯಾವಾಗ ಅಂದರೆ 2014 ಮಾರ್ಚ್ 27ರಂದು ಭಾರತವನ್ನು ಪೋಲಿಯೋ ಮುಕ್ತ ದೇಶವೆಂದು ಘೋಷಣೆ ಮಾಡಿದ್ದಾರೆ. ಇನ್ನು ರೆಡ್ ಕ್ರಾಸ್ ಸಂಸ್ಥೆಯ ಸ್ಥಾಪಕರು ಯಾರು ಅಂದರೆ ಹೆನ್ರಿ ಡುನಾಟ್. ಹೆನ್ರಿ ಡುನಾಟ್ ಅವರು 1901ರಲ್ಲಿ ಈ ರೆಡ್ ಕ್ರಾಸ್ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಇನ್ನು ರಾಷ್ಟ್ರೀಯ ಮಾಲಿನ್ಯ ನಿಯಂತ್ರಣ ದಿನಾಚರಣೆಯನ್ನು ಯಾವಾಗ ಆಚರಿಸ್ತಾರೆ ಅಂದರೆ ಡಿಸೆಂಬರ್ 2. ಪ್ರತಿ ವರ್ಷ ಡಿಸೆಂಬರ್ 2ರಂದು ರಾಷ್ಟ್ರೀಯ ಮಾಲಿನ್ಯ ನಿಯಂತ್ರಣ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ, ಡಿಸೆಂಬರ್ 2. ನೆಕ್ಸ್ಟ್ ನಾವು ನೋಡೋದಾದರೆ ವಿಶ್ವ ರೇಡಿಯೋ ದಿನ. ವಿಶ್ವ ರೇಡಿಯೋ ದಿನವನ್ನು ಫೆಬ್ರವರಿ 13ರಂದು ಆಚರಣೆ ಮಾಡಲಾಗ್ತದೆ. ಪ್ರತಿ ವರ್ಷ ಫೆಬ್ರವರಿ 13ರಂದು ವಿಶ್ವ ರೇಡಿಯೋ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಇಡೀ ಜಗತ್ತು ಒಂದು ನಾಟಕ ರಂಗ, ಮಾನವರೆಲ್ಲರೂ ಪಾತ್ರಧಾರಿಗಳು ಅಂತ ಹೇಳಿದಂಥ ವ್ಯಕ್ತಿ ಯಾರಪ್ಪ ಅಂದರೆ ನಮ್ಮ ವಿಲಿಯಂ ಶೇಕ್ಸ್ಪಿಯರ್. ವಿಲಿಯಂ ಶೇಕ್ಸ್ಪಿಯರ್ ಏನಿದ್ದಾರೆ, ಇವರು ಹೇಳ್ತಾರೆ ಇಡೀ ಜಗತ್ತೇ ಒಂದು ನಾಟಕ ರಂಗ, ಮಾನವರೆಲ್ಲರೂ ಪಾತ್ರಧಾರಿಗಳು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇನ್ನು Memories of My Working Life ಅನ್ನುವಂಥ ಒಂದು ಕೃತಿಯ ಕರ್ತೃ ಯಾರಪ್ಪ ಅಂದರೆ ನಮ್ಮ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಏನಿದ್ದಾರೆ, ಇವರ ಒಂದು ಪ್ರಸಿದ್ಧ ಕೃತಿಯಾಗಿದೆ Memories of My Working Life ಅನ್ನುವಂಥದ್ದು.
ಇನ್ನು ಅತ್ಯಂತ ಹಳೆಯ ಕಾರ್ಮಿಕ ಸಂಘಟನೆ, ಭಾರತದ ಅತ್ಯಂತ ಹಳೆಯ ಕಾರ್ಮಿಕ ಸಂಘಟನೆ ಯಾವುದಪ್ಪ ಅಂದರೆ AITUC. ಇದು 1920ರಲ್ಲಿ ಸ್ಥಾಪನೆ ಆಗಿದೆ. All India Trade Union Congress ಅಂತ ಹೇಳಿ ಕರಿತೇವೆ. ಇದು ಅತ್ಯಂತ ಹಳೆಯ ಕಾರ್ಮಿಕ ಸಂಘಟನೆ ಆಗಿದೆ, All India Trade Union Congress. ಇನ್ನು CAG ಅವರನ್ನು, ಕಂಟ್ರೋಲ್ ಆಫ್ ಆಡಿಟರ್ ಜನರಲ್ ಅವರನ್ನು ನೇಮಕ ಮಾಡಲು ರಾಷ್ಟ್ರಪತಿಗಳಿಗೆ ಅಧಿಕಾರ ನೀಡುವಂಥ ವಿಧಿ ಯಾವುದು ಅಂದರೆ ಸಂವಿಧಾನದ 148ನೇ ವಿಧಿ ಹೇಳ್ತದೆ CAG ಅವರನ್ನು ನೇಮಕ ಮಾಡೋದಕ್ಕೆ. ಆ ನೇಮಕ ಮಾಡುವಂಥ ಅಧಿಕಾರವನ್ನು ರಾಷ್ಟ್ರಪತಿಗಳಿಗೆ ಹೇಳುತ್ತೆ 148ನೇ ವಿಧಿ. ಇನ್ನು ಮಾನಸ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡುಬರುತ್ತದೆ ಅಂದರೆ ನಮ್ಮ ದೇಶದ ಒಂದು ರಾಜ್ಯವಾದಂಥ ಅಸ್ಸಾಂನಲ್ಲಿ ಕಂಡು ಬರ್ತದೆ. ಇನ್ನು ಸಿನಿಮಾ ರಂಗದಲ್ಲಿ ಏನು ವರ್ಷಕ್ಕೊಮ್ಮೆ ಆ ಒಂದು ಫಿಲಮ್ ಫೇರ್ ಪ್ರಶಸ್ತಿ ಏನು ಕೊಡ್ತಾರೆ, ಆ ಫಿಲಮ್ ಫೇರ್ ಪ್ರಶಸ್ತಿ ಆರಂಭವಾದದ್ದು ಯಾವಾಗ ಅಂದರೆ 1954ರಲ್ಲಿ ಈ ಫಿಲಮ್ ಫೇರ್ ಪ್ರಶಸ್ತಿ ಪ್ರಾರಂಭ ಆಗ್ತದೆ. ಇನ್ನು ಚಿಪ್ಕೋ ಚಳುವಳಿಯ ನೇತಾರ ಎಂದು ಯಾರನ್ನು ಕರೆಯಲಾಗ್ತದೆ ಅಂದರೆ ಸುಂದರ್ಲಾಲ್ ಬಹುಗುಣ ಏನಿದ್ದಾರೆ ಇವರನ್ನು ಚಿಪ್ಕೋ ಚಳುವಳಿಯ ನೇತಾರ ಅಂತೇಳಿ ಕರೀತಾರೆ. ಇನ್ನು ಸರ್ವೋಚ್ಚ ನ್ಯಾಯಾಲಯ ದಿನ, ಸರ್ವೋಚ್ಚ ನ್ಯಾಯಾಲಯ ದಿನ ಅಂತೇಳಿ ಪ್ರತಿ ವರ್ಷ ಜನವರಿ 28 ಏನಿದೆ ಆ ಜನವರಿ 28ನ್ನು ಸರ್ವೋಚ್ಚ ನ್ಯಾಯಾಲಯ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಇನ್ನು ವಿದ್ಯುತ್ ಇಸ್ತ್ರಿ ಪಟ್ಟಿಕೆಯಲ್ಲಿ ಕಾದು ಬಿಸಿಯಾಗಲು ಬಳಸುವ ವಸ್ತು ಯಾವುದು ಅಂದರೆ ವಿದ್ಯುತ್ ಇಸ್ತ್ರಿ ಪಟ್ಟಿಕೆಯಲ್ಲಿ ಅದೊಂದು ಕಾಯೋದಕ್ಕೆ, ಬಿಸಿಯಾಗೋದಕ್ಕೆ, ಕಾದು ಬಿಸಿಯಾಗೋದಕ್ಕೆ ಬಳಸುವಂಥ ವಸ್ತು ಯಾವುದು ಅಂದರೆ ನೈಕ್ರೋಮ್. ನೈಕ್ರೋಮ್ ಅನ್ನುವಂಥ ವಸ್ತು ಏನಿದೆ ಅದು ಕಾದು ಬಿಸಿ ಆಗ್ತದೆ. ಇನ್ನು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ IOC, international Olympic committee ಇರುವಂಥ ಸ್ಥಳ ಸ್ವಿಟ್ಜರ್ಲ್ಯಾಂಡಲ್ಲಿ ಕಂಡು ಬರ್ತದೆ. ಇನ್ನು ICC ಸಂಸ್ಥೆಯ ಧ್ಯೇಯವಾಕ್ಯ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕಮಿಟಿ ಏನಿದೆ ಇದರ ಧ್ಯೇಯವಾಕ್ಯ ಏನು, ಇದರ ಮೋಟೋ ಏನಪ್ಪ ಅಂದರೆ cricket for good. Cricket for good ಅನ್ನುವಂಥದ್ದು ನಮ್ಮ ICC ಸಂಸ್ಥೆಯ ಒಂದು ಧ್ಯೇಯ ವಾಕ್ಯ. ಇನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಮೊದಲ ಕನ್ನಡಿಗರು ಯಾರಪ್ಪ ಅಂದರೆ ನಮ್ಮ ವಿಕೃ ಗೋಕಾಕ್, ವಿನಾಯಕ ಕೃಷ್ಣ ಗೋಕಾಕ್ ಏನಿದ್ದಾರೆ ಇವರು ನಮ್ಮ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಮೊದಲ ಕನ್ನಡಿಗರು. ಇನ್ನು ಭಾರತದಲ್ಲಿ ಅರೇಬಿಕ್ ಮಾದರಿಯ ನಾಣ್ಯ ಪರಿಚಯಿಸಿದವರು ಯಾರು? ಭಾರತದಲ್ಲಿ ಈ ಒಂದು ಅರೇಬಿಕ್ ಮಾದರಿಯ ಒಂದು ನಾಣ್ಯ ಪರಿಚಯಿಸಿದವರು ಇಲ್ತಮಷ್. ಇಲ್ತಮಷ್ ಏನಿದ್ದಾರೆ ಇವರು ದೆಹಲಿ ಸುಲ್ತಾನರಲ್ಲಿ ಬರ್ತಾರೆ. ಈ ಇಲ್ತಮಶ್ ಭಾರತದಲ್ಲಿ ಈ ಅರೇಬಿಕ್ ಮಾದರಿಯ ಒಂದು ನಾಣ್ಯಗಳನ್ನು ಪರಿಚಯ ಮಾಡ್ತಾರೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.